hayabusa ಯಾರಿಗೆ ಗೊತ್ತಿಲ್ಲ? ಚಿಕ್ಕ ಹುಡುಗರಿಂದ ಹಿಡಿದು ದೊಡ್ಡವರು ವಯಸ್ಸಾದವ್ರಿಗೂ ಈ ಗಾಡಿ ಯಾವುದು ಅನ್ನೋದು ಗೊತ್ತಾಗುತ್ತೆ. ಅದಕ್ಕೆ ಎರಡು ರೀಸನು. ಒಂದು ಬಂದು ನಮ್ಮ ಕನ್ನಡದಲ್ಲಿ ಸವಾರಿ ಫಿಲಮು, ಅದರ ಜೊತೆಗೆ ಹಿಂದಿಯಲ್ಲಿ ಮೋಸ್ಟ್ ಫೇಮಸ್ ಮಾಡಿದ್ದಂಥ ಒಂದು ಮೂವಿ ಹಯಾಬುಸಾನ, ಅದು ಧೂಮ್ ಫಿಲಮು. ಆ ಎರಡು ರೀಸನಿಂದ ಈ ಗಾಡಿ ಹೆಸರು ಸಿಕ್ಕಾಪಟ್ಟೆ ಮಾಡಾಕ್ಬಿಟ್ಟಿದೆ.
ಮಳವಳ್ಳಿಲೊಂದು ಕಾಫಿ ಬ್ರೇಕ್ ತಗೊಂಡು ಬೆಳಗ್ಗೆನೆ ಬನ್ನೂರಲ್ಲಿ, ಇನ್ನೇನು ಬನ್ನೂರಿಗೆ ಎಂಟ್ರಾದರೆ ಒಂದು ಮಟನ್ ಊಟ ಮಾಡಲೇಬೇಕು. ಸೊ ಮಟನ್ ಬಿರಿಯಾನಿ ಆಯಿತು, ಮಟನ್ ಚಾಪ್ಸ್ ಆಯಿತು, ಬೆಳಗ್ಗೆನೆ ಎರಡನ್ನು ಮುಗಿಸ್ಕೊಂಡು ನಾವೀಗ ಹೊರಟಿದ್ದೀವಿ ಶಿವನ ಸಮುದ್ರದ ಕಡೆಗೆ.
ಖುಷಿ ಆಗುತ್ತೆ. ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಕಮೆಂಟ್ ಮಾಡಿದ್ರಿ, ನೋಡಿ ಖುಷಿ ಆಯಿತು, ನಿಮಗೆ ಈ ಗಾಡಿ ಸೂಟ್ ಆಗುತ್ತೆ ಅದು ಇದು ಅಂತೆಲ್ಲ ಹೇಳಿದ್ರಿ. ಇನ್ನು ಹಿಸ್ಟ್ರಿ ನೋಡೋದಾದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಈ ಗಾಡಿ ಬರುತ್ತೆ. ಅಂದರೆ ಇದರದ್ದು ಜನ್ರೇಷನ್ ಒನ್ ಆಗಿ ಬರುತ್ತೆ. ಅವತ್ತಿಗೆ ಸ್ಪೀಡ್ ಟೆಸ್ಟ್ ಮಾಡಿದಾಗ ಫಾಸ್ಟೆಸ್ಟ್ ಪ್ರೊಡಕ್ಷನ್ ಮೋಟರ್ ಸೈಕಲ್ ಅನ್ನೋ ಒಂದು ಟೈಟಲ್ನ ಎತ್ಕೊಂಡ್ಬಿಡುತ್ತೆ. ಇನ್ನೂ ಆ ಟೈಟಲ್ ಇರೋದು ಹಯಾಬೂಸಾಗೇನೆ. ಯಾಕೆ ಬೇರೆ ಗಾಡಿಗಳು ಯಾವುದು ಫಾಸ್ಟ್ ಇಲ್ವಾ? ಅವಾಗಿರಲಿಲ್ಲ, ಆಮೇಲೆ ಬರೋಕ್ಕೆ ಶುರುವಾಯಿತು. ಯಾಕೆ ಆ ಟೈಟಲ್ನ ಇದು ಉಳಿಸ್ಕೊಂತು ಅಂತಂದರೆ, ಎರಡು ಸಾವಿರದ ಒಂದರಲ್ಲಿ ಒಂದು ಯುರೋಪಿಯನ್ ರೆಗ್ಯುಲೇಷನ್ ಒಂದು ಗಾಡಿಗಳಿಗೆ ಬಂದ್ಬಿಡುತ್ತೆ, ಸೂಪರ್ ಬೈಕ್ಗಳಿಗೆ. ಯುರೋಪಿಯನ್ ವೆಹಿಕಲ್ಸು, ಅದು ಬಿಟ್ಟರೆ ಜಾಪನೀಸ್ ವೆಹಿಕಲ್ಸ್ಗಳಿಗೆ ಒಂದು ಡಿಜಿಟಲಿ ಸ್ಪೀಡ್ ಲಿಮಿಟ್ನ ಒಂದು ಹಾಕ್ಬಿಡ್ಬೇಕು ಅಂತ ಹೇಳ್ತಾರೆ. ಟೂ ನೈಂಟಿ ನೈನ್ಗೆ ಪ್ರತಿಯೊಂದನ್ನು ರೆಸ್ಟ್ರಿಕ್ಟ್ ಮಾಡಿಬಿಡ್ತಾರೆ ಡಿಜಿಟಲಿ. ನೀವೇನಾದರೂ ಜೆನ್ ಒನ್ ಬೂಸಾದಲ್ಲಿ ನೋಡ್ತೀರಾ ಅಂತಂದರೆ ತ್ರೀ ಹಂಡ್ರೆಡ್ ಪ್ಲಸ್ ನಿಮಗಲ್ಲಿ ಕಾಣುತ್ತೆ.
ಈ ಗಾಡಿ ಎತ್ತಾಡೋದು ನೂಕಾಡೋದು ಎಲ್ಲನೂ ಕಷ್ಟ ಗುರು. ಇವು ಹೆಂಗೆ ಗೊತ್ತಾ, ಹೈವೇಲಿ ನಿಲ್ಲಿಸ್ಬೇಕು, ಹೈವೇಲಿ ತಗೋಬೇಕು, ಎತ್ಕೋಬೇಕು, ಸೀದಾ ಮನೆಗೆ ತಂದು ನಿಲ್ಲಿಸ್ತಾ ಇರಬೇಕು. ಸೊ that is it. ಈ ಥರ ಸಿಕ್ಪಕ್ಕಿದ ಕಾರಿಂದೆಲ್ಲ ಹೋದರೆ ಯಾವ್ದು ಗುಂಡಿ ಐತೆ ಅಂತಲೂ ಗೊತ್ತಾಗಲ್ಲ. ಆ ಗುಂಡಿ ಒಳಗೆಲ್ಲ ಬಿಟ್ಟು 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 ಏನಾಗುತ್ತೆ, ನಿಮಗೆ ಆಯಿಲ್ ಸೀಲ್ಗಳು ಹೊಗೆ ಹಾಕ್ಸ್ಕೊಂಡು ಹೋಗುತ್ತೆ.
ಆ ಫಸ್ಟ್ ಜನ್ರೇಷನ್ ಬಂದು ನಿಮಗೆ ಎರಡು ಸಾವಿರದ ಏಳುವರೆಗೂ ಬರುತ್ತೆ. ತುಂಬ ಜನದ ಹತ್ರ ನಮ್ಮ ದೇಶದಲ್ಲಿ ಕೂಡ ಫಸ್ಟ್ ಜನ್ರೇಷನ್ ಗಾಡಿಗಳಿದೆ, ಅದರಲ್ಲೂ ಗ್ರೇ ಮಾರ್ಕೆಟ್ ಗಾಡಿಗಳು ತುಂಬ ಜಾಸ್ತಿ ಇದೆ. ಜನ್ರೇಷನ್ ಟೂ ಬಂದಿದ್ದು ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಇಪ್ಪತ್ತರವರೆಗೂ. ಜನ್ರೇಷನ್ ಒನ್ ಕ್ಯೂಬಿಕ್ ಕೆಪಾಸಿಟಿ ಬಂದು ಒನ್ ಟೂ ಡಬಲ್ ನೈನ್, ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಸಿ ಸಿ ಇತ್ತು. ಇದು ಸಾವಿರದ ಮುನ್ನೂರ ನಲವತ್ತು ಸಿ ಸಿಗೆ ಚೇಂಜ್ ಮಾಡ್ತಾರೆ.
ಈ ಫೋರ್ ಸಿಲಿಂಡರ್ ಇಂಜಿನ್ ಮಜಾನೇ ಮಜಾ ಅನ್ಕೊಳ್ಳಿ. ಬೇಸಿಕಲಿ ಒಂದು ಕಾರ್ ಇಂಜಿನ್ನ ತೆಗೆದು ಬೈಕಲ್ಲಿ ಇಟ್ಟವ್ರೆ ಅನ್ನೋ ಲೆಕ್ಕ.
ಅದಾದಮೇಲೆ ಟೂ ಕಿಲೋಸ್ ಈ ಗಾಡಿ ಜಾಸ್ತಿ ಆಗುತ್ತೆ. ಎರಡು ಸಾವಿರದ ಎಂಟರಲ್ಲಿ ಈ ಡಿಸೈನ್ ಬಂದಿದ್ದು ಎರಡು ಸಾವಿರದ ಇಪ್ಪತ್ತರವರೆಗೂ ಏನೂ ಚೇಂಜಸ್ ಇಲ್ಲದೆ ಹಂಗೆ ಇರುತ್ತೆ. ಅಗೇನ್ ಪವರ್ ಫಿಗರ್ಸ್ ಜಾಸ್ತಿ ಆಗಲೇಬೇಕು. One ninety seven B H P, ಅವಾಗಿದ್ದಿದ್ದು one seventy five B H P. ಅದು ಒನ್ ಸೆವೆಂಟಿ ಫೈವ್ಲೇ three hundred and twelve plus ಹೊಡೆದ್ಬಿಟ್ಟೈತೆ ಅದು ಆವಾಗಲೇ.
ಆಮೇಲೆ ಈ ಗಾಡಿಗೆ ಮುಟ್ಟಿದ್ರೆ ಒಂದು ಐದು ಸಾವಿರ ಬೇಕು. ಏನಾಗ್ತೀನಿ ಅಂತಂದ್ರೂ ಮಿನಿಮಮ್ ಐದು ಸಾವಿರ ಬೇಕು. ಇದೊಂದು ಲಿವರ್ಸ್ಗೆ ಏಳು ಸಾವಿರ ರೂಪಾಯಿ, ಅದು ನನ್ನ ನನಗೆ ಸಿಕ್ಕಿರೋದು ಕಡಿಮೆಗೆ.
ಸುಮ್ಮನೆ ಹತ್ತತ್ತು ಹತ್ತತ್ತು ಸಾವಿರ ತನಕನೂ ಇದೆ ಈ ಲಿವರ್ಗಳು.
ನಮ್ಮ ದೇಶಕ್ಕೆ ಈ ಗಾಡಿಗಳು ಸ್ಟಾರ್ಟಿಂಗಲ್ಲಿ ಬರೋಕ್ಕೆ ಶುರುವಾಗಿದ್ದು ಸಿ ಬಿ ಯು ಆಗಿ, ಕಂಪ್ಲೀಟ್ ಬಿಲ್ಟ್ ಯೂನಿಟ್ ಅಂತಂದರೆ ಹಂಗಂಗೆನೆ ಗಾಡಿನ ಪಾರ್ಸಲ್ ಮಾಡಿಬಿಡ್ತಾರೆ, ಬೇರೆ ದೇಶದಿಂದ ಬಂದು ಇಲ್ಲಿ ಇಳಿದ್ಬಿಡುತ್ತೆ. ಎರಡು ಸಾವಿರದ ಹದಿನಾಲ್ಕು ಆದಮೇಲೆ ನಿಮಗೆ ಸಿ ಕೆ ಡಿ ಆಗುತ್ತೆ, ಪಾರ್ಟ್ಸ್ ಬೈ ಪಾರ್ಟ್ಸ್ ಬಂದು ಅಸೆಂಬಲ್ ಆಗೋಕ್ಕೆ ಶುರುವಾಗುತ್ತೆ. ನಮ್ಮ ಜನದ ಪ್ರಕಾರ ಇವತ್ತಿಗೂ ಸಿ ಬಿ ಯು ಒಂದು ಲೆವೆಲ್ ಕ್ವಾಲಿಟಿ ಮೇಲಿರುತ್ತೆ ಸಿ ಕೆ ಡಿ ಕಂಪೇರ್ ಮಾಡಿದ್ರೆ ಅಂತ ಹೇಳೋದನ್ನು ನಾನು ಕೇಳಿದ್ದೀನಿ. ಎರಡು ಸಾವಿರದ ಇಪ್ಪತ್ತರವರೆಗೂ ಏನೂ ಚೇಂಜಸ್ ಇಲ್ಲದೆ ಬರೀ A B S brake caliper Brembo ಆಗಿ ಉಳ್ಕೊಳ್ಳುತ್ತೆ. ಇವಾಗಲೂ ನಾನು ಕೇಳಿರೋ ಪ್ರಕಾರ ಎ ಬಿ ಎಸ್ಗಿನ್ನ ನಾನ್ ಎ ಬಿ ಎಸ್ನ ಪ್ರಿಫರ್ ಮಾಡೋದು ಜಾಸ್ತಿ.
ಡಬಲ್ ಬಬಲ್ ಅಂತ ಒಂದು ವೈಸರ್ ಬರುತ್ತೆ. ಈ ವೈಸರ್ ನೀವು ನೋಡ್ತಾ ಇದ್ದೀರಲ್ಲ, ಈ ವೈಸರ್ ಕಾಸ್ಟು ಹನ್ನೆರಡೂವರೆ ಸಾವಿರ ಆಗುತ್ತೆ. ಯಪ್ಪ, ಒಂದು ಚಿಕ್ಕ ಗಾಡಿಗೆ ಡೌನ್ ಪೇಮೆಂಟ್ ಮಾಡಿ ಇ ಎಮ್ ಐ ಕಟ್ಕೊಂಡು ಗಾಡಿ ತಗೊಂಬಿಡ್ಬೋದು. ಸೊ ಅದಕ್ಕೇ ಈ ಗಾಡಿಗಳನ್ನೆಲ್ಲ ತುಂಬ ಜಾಸ್ತಿ ಯಾರೂ ಓಡ್ಸೋಕ್ಕೆ ಹೋಗಲ್ಲ, ಖರ್ಚು ಸುಮ್ಮನೆ. ಆಮೇಲೆ ಒಂದು ಸತಿ ಆಯಿಲ್ ಚೇಂಜು ಅಂತಂದರೆ ಒಂದು ಮೂರುವರೆ ಲೀಟ್ರು ಆಯಿಲ್ ಬೇಕಿದ್ದಕ್ಕೆ. ಮೂರುವರೆ ಲೀಟ್ರಿಗೆ ಆಲ್ಮೋಸ್ಟು ಒಂದೂವರೆ ಸಾವಿರ ರೂಪಾಯಿ ಲೀಟ್ರ್ ಲೆಕ್ಕದಲ್ಲಿ ಹಾಕ್ತೀನಿ ಅಂತಂದ್ರೂ ಲೆಕ್ಕ ಹಾಕೊಳ್ಳಿ ನೀವೇ.
ಹೊಸ ಜನ್ರೇಷನ್ ತ್ರೀ ಬೂಸಾ ಸ್ಟಾರ್ಟ್ ಆಗಿದ್ದು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ. ಆ ಗಾಡಿಗಳಿಗೆ ಎಲ್ಲ ಎಲೆಕ್ಟ್ರಾನಿಕ್ಸ್ನ ತುಂಬಿದ್ರು. ಬಟ್ ಏನಂತಂದರೆ ಹಳೆ ಆ ಸಿಗ್ನೇಚರ್ ಡಿಸೈನ್ನ ಎಲ್ಲೋ ಒಂದು ಕಡೆ ಹಾಳು ಮಾಡಿದ್ರ ಅಂತ. ಈ ಹಿಂದೆಗಡೆಯಿಂದ ನೋಡೋದಕ್ಕೆ ಅದು ಒಂಚೂರು ಚೆನ್ನಾಗಿ ಕಾಣಲ್ಲ, ಫ್ರಂಟಿಂದ ಆಲ್ಮೋಸ್ಟ್ ಸಿಮಿಲರ್ ಇದೆ, ಬಟ್ ಈ ಡಿಸೈನ್ ಮಾತ್ರ ಈ ಡಿಸೈನೇ. ತುಂಬ ಜನ ಹೇಳಿದ್ರಿ, ಒಂದು ಮಿಡಲ್ ಕ್ಲಾಸ್ ಹುಡುಗನಿಗೆ ಒಂದು ಸೂಪರ್ ಬೈಕ್ ಗಾಡಿ ತಗೊಳ್ಳೋದು ತುಂಬ ಒಂದು ದೊಡ್ಡ ಕನಸಾಗಿರುತ್ತೆ, ಅದನ್ನು ನೀವು ಹೇಗೆ ನನ್ಸು ಮಾಡ್ಕೊಂಡ್ರಿ ಅನ್ನೋದನ್ನು ನೀವು ಕ್ವಶನ್ನ ನನಗೆ ತುಂಬ ಜನ ಕೇಳಿದ್ರಿ. ಹೇಗೆ ನನ್ಸು ಮಾಡಿಕೊಂಡೆ ಅಂತಂದರೆ, ಈ ಒಂದು ಲೈನ್ ನಾನು ಯಾವಾಗಲೂ ಹೇಳೋದಕ್ಕೆ ಇಷ್ಟಪಡ್ತೀನಿ, ಕಷ್ಟಪಡೋ ವಯಸ್ಸಲ್ಲಿ ಸುಖ ಪಡಬಾರ್ದು, ಸುಖ ಪಡೋ ವಯಸ್ಸಲ್ಲಿ ಕಷ್ಟಪಡಬಾರ್ದು. ಏನಂಗಂದರೆ, ಒಬ್ಬ ಹುಡುಗನ ಜೀವನ ಒಂದು ಟರ್ನಿಂಗ್ ಪಾಯಿಂಟ್ ತಗೊಳ್ಳೋದು ಅವನಿಗೆ ಕೆಲಸ ಸಿಕ್ಕಾದ್ಮೇಲೆ ಅವನದೊಂದು ಇಪ್ಪತ್ತೈದು ವರ್ಷದಿಂದ ಮೂವತ್ತು ವರ್ಷ ಏನಿದೆ ಆ ಟೈಮ್ ಫ್ರೇಮಲ್ಲಿ ಸಿಕ್ಕಾಪಟ್ಟೆ ಹುಮ್ಮಸ್ಸಿರುತ್ತೆ, ಒಂದು ಫೈರ್ ಇರುತ್ತೆ, ಏನೋ ಒಂದು ಮಾಡಬೇಕು ಜೀವನದಲ್ಲಿ ಅಂತೇಳಿ. ಐದರ್ ಬಿಸ್ನೆಸ್ ಮಾಡ್ತಾ ಇರೋರಾಗಲಿ ಒಳ್ಳೆ ಚೆನ್ನಾಗಿ ಬಿಸ್ನೆಸ್ ನಡ್ಸ್ಕೊಂಡು ಹೋಗ್ಬೋದು, ಇಲ್ಲ ಕೆಲಸ ಮಾಡ್ತಾ ಇರೋರು ಒಳ್ಳೊಳ್ಳೆ ಸ್ಯಾಲ್ರಿಗಳಿಗೆ ಹೊರ್ಟೋಗ್ಬೋದು. ಒಂದಷ್ಟು ಒಂದೊಳ್ಳೆ ಸ್ಯಾಲ್ರಿ, ಲಕ್ಷಾಂತರ ರೂಪಾಯಿ ಸ್ಯಾಲ್ರಿ ಬರೋದಕ್ಕೆ ಶುರು ಆದಮೇಲೆ ಅದ್ರ ಜೊತೆಗೆ ಅದರದ್ದೇ ಆದ ಸೇಮ್ ಕಮಿಟ್ಮೆಂಟ್ಸ್ಗಳಿದ್ದರೆ ಇದ್ದೇ ಇರುತ್ತೆ. ಅದನ್ನೆಲ್ಲ ತುಂಬ ಜನಕ್ಕೆ ಗೊತ್ತಲ್ಲ, ನಿಮಗೂ ಗೊತ್ತು, ನೀವು ಎಕ್ಸ್ಪೀರಿಯೆನ್ಸ್ ಮಾಡಿರ್ತೀರ. ಅಲ್ಲಿ ಕಾಲಿಟ್ಟಿರ್ತೀರ ತಗೊಳ್ಳೋಣ ಅಂತೇಳಿ, ತಗೊಳಕ್ಕಾಗಲ್ಲ. ಏನೋ ಒಂದು ಯೋಚನೆ ಬಂದು ಏನೋ ಒಂದು ಪ್ರಾಬ್ಲಮ್ಸ್ ಬಂದು ವಾಪಸ್ ಬರ್ತೀರ. ಇದು ಎಲ್ಲ ಮಿಡಲ್ ಕ್ಲಾಸ್ ಹುಡುಗರ ಜೀವನದಲ್ಲಿ ನಡೆಯುವಂಥ ಒಂದು ಘಟನೆ. ಅದು ಕಹಿನಾರ ಆಗ್ಬೋದು, ಅದು ಸಿಹಿನಾರ ಆಗ್ಬೋದು, ಅದನ್ನು ಹೆಂಗೆ ಡಿಫೈನ್ ಮಾಡೋದು ಗೊತ್ತಿಲ್ಲ, ಅದು ನಮ್ಮ ಹಣೆ ಬರನಾದರೂ ಆಗಿರ್ಬೋದು.
ಆಮೇಲೆ ಖುಷಿ ವಿಚಾರ ಏನು ಅಂತ ಹೇಳ್ತೀನಿ, ಬೂಸಾಗೆ ಎಸ್ಪೆಷಲಿ ಏನು ಬೇಕಾದರೂ ಸಿಗುತ್ತೆ. ಸೈಕಲ್ ಓಡಿಸುವಾಗೆಲ್ಲ ಸೌಂಡ್ ಮಾಡಿರೋದಂತೂ ಟೇಣಿ ನೀಣಿ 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 ಅಂತ ಹಾರನ್ ಬೇರೆ ಬರೋದು ಅದರಲ್ಲಿ.
ಏನದೆಲ್ಲ ಒಂದೊಂದು ಕಾಲ. ಇವತ್ತು ಅದೇ ಗಾಡಿ ಮೇಲೆ ಕೂತಿದ್ದೀವಿ ಅಷ್ಟೇ. ಹಂಗಂತ ಈಗೇನು ಕಷ್ಟ ಇಲ್ಲ, ಎಲ್ಲ ಸುಲಭವಾಗಿ ಬಂದ್ಬಿಡ್ತು ಅಂತಲ್ಲ, ಇದೆ, ಬಟ್ ಕೆಪಾಸಿಟಿ ಬಂದಿದೆ ಅಷ್ಟೇ.
ಎಷ್ಟೋ ಜನ ಕನಸು ಕಟ್ಕೊಂಡು ಕನಸನ್ನ ನನ್ಸು ಮಾಡ್ಕೊಳಕ್ಕೆ ಆಗದೆ ಇರೋರು ಇದ್ದಾರೆ. ಎಷ್ಟೋ ಜನ ನಮ್ಮ ಕೈಲಿ ಆಗುತ್ತೋ ಇಲ್ವೋ ಅಂತ ಇನ್ನೂ ಕ್ವಶನ್ ಮಾರ್ಕ್ ಹಾಕೊಂಡಿರೋರು ಇದ್ದಾರೆ. ಎಷ್ಟೊಂದು ಜನ ನಾನು ಮಾಡ್ತೀನಿ ಆಗುತ್ತೆ ಅಂತೇಳಿ ಈ ಥರ ಕನಸನ್ನ ನನ್ಸು ಮಾಡ್ಕೊಂಡಿರೋರು ಇದ್ದಾರೆ. ಎಲ್ಲ ಆಗುತ್ತೆ ಗುರು, ಸ್ವಲ್ಪ ವೆಯ್ಟ್ ಮಾಡಬೇಕು, ಅದಕ್ಕೆ ಆದಂಥ ಒಂದು ಕಷ್ಟಪಡಬೇಕು. ಜೊತೆಗೆ ಯೂಟ್ಯೂಬ್ ಮಾಡೋದಕ್ಕೆ ಸೂಪರ್ ಬೈಕ್ ಬೇಕು, ಯೂಟ್ಯೂಬ್ ಮಾಡಿದವರೆಲ್ಲ ಸೂಪರ್ ಬೈಕ್ ತಗೊಬಿಟ್ಟವ್ರೆ ಯೂಟ್ಯೂಬು ಇನ್ಸ್ಟಾಗ್ರಾಮ್ ಎಲ್ಲ ಅಂತಂದರೆ ಸುಳ್ಳು. ನನ್ನ ವಿಚಾರದಲ್ಲಿ ಅದಾಗಿಲ್ಲ. ಅದನ್ನೇನಾದರೂ ನೀವು ಮೈಂಡ್ಸಲ್ಲಿ ಇಟ್ ಮೈಂಡ್ಸೆಟ್ಟಲ್ಲಿ ಇಟ್ಕೊಂಡು ನಾನು ಯೂಟ್ಯೂಬ್ ಮಾಡ್ತೀನಿ, ಇನ್ಸ್ಟಾಗ್ರಾಮ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ, ಅದು ಯಾವಾಗಲೂ ಪ್ಯಾಷನಾಗಿ ಇಟ್ಕೊಳ್ಳಿ. ಪ್ರೊಫೆಷನಾಗಿ ಅದನ್ನು ಯಾವಾಗಲೂ ಕನ್ವರ್ಟ್ ಮಾಡ್ಕೋಬೇಡಿ. ಅದು ಅಷ್ಟು ಈಸಿ ಇಲ್ಲ, ಅದೊಂಥರ ಜೂಜ್ ಇದ್ದಂಗೆ, ಇವತ್ತು ಬರುತ್ತೆ ನಾಳೆ ಇಲ್ಲ. ಎಷ್ಟೋ ದೊಡ್ಡ ದೊಡ್ಡ ಹೀರೋಗಳೇ ಬಂದರು, ಇವತ್ತು ಅವ್ರು ಯಾರೂ ಇಲ್ಲ. ಬೇಕಾಗಿರೋದು ನಾಲ್ಕು ಜನ ಗುರು, ನಾಲ್ಕು ಜನನ ಸಂಪಾದನೆ ಮಾಡ್ಕೊಳ್ಳಿ, ಜೀವನದಲ್ಲಿ ನೆಮ್ಮದಿಯಾಗಿರಿ ಅನ್ನೋದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕೊಟ್ಟ ಮಾತು ತಪ್ಪೋದಿಲ್ಲ, ತಪ್ಪು ಎಂದು ಮಾಡೋದಿಲ್ಲ.
Be alone to be happy, oh. Be happy to be alone.
ಇದನ್ನು ನಾನು ಹೆಂಗೆ ತೊಗೊಂಡೆ ಅಂತಂದರೆ, ನನಗೊಂದಷ್ಟು ಒಳ್ಳೆ ಸ್ಯಾಲ್ರಿ ಬರುತ್ತೆ ಒಂದು, ಅದು ಒಳ್ಳೆ ಸ್ಯಾಲ್ರಿ ಬಂದಂತೆ ಒಳ್ಳೆ ಕಮಿಟ್ಮೆಂಟ್ಸು ಇದೆ, ಅದು ಬೇರೆ ಲೆಕ್ಕಾಚಾರ. ನಾನೇನು ಮಾಡಿದೆ, ಒಂದು ಬೇಸಾಗಿ ಈಗ ನಾನು ಹೇಳಿದೆ ಜಿ ಟಿ ತೊಗೊಂಡೆ, ಜಿ ಟಿಯಿಂದ ಹಾರ್ಲಿ ಡೇವಿಡ್ಸನ್ಗೆ ಚೇಂಜ್ ಮಾಡಿಕೊಂಡೆ. ಹೀಗೆ ಒಂದು ಅಮೌಂಟನ್ನು ನಾನು ಅಲ್ಲಿ ಹಾಕಿ ಅದೊಂದು ಬೇಸ್ ಅಮೌಂಟ್ ಥರ ಆಗಿರುತ್ತೆ ನನಗೆ. ಅಲ್ಲಿಂದ ಸ್ವಲ್ಪ ಸ್ವಲ್ಪನೇ ಮೂಮೆಂಟ್ ಮಾಡ್ಕೊಳ್ಳೋದಕ್ಕೆ ನನಗೂ ಸುಲಭ ಆಗುತ್ತೆ. ಒಂದೇ ಸತಿ ಡಬ್ಬಲ್ ಡಿಜಿಟಲ್ಲಿ ದುಡ್ಡು ತರಬೇಕು ಅಂತಂದರೆ ಯಾವುದೇ ಒಬ್ಬ ಸ್ಯಾಲ್ರಿ ಕೆಲಸ ಮಾಡುವಂಥ ಮಿಡಲ್ ಕ್ಲಾಸ್ ಹುಡುಗನ ಕೈಲಿ ಅಷ್ಟು ಸುಲಭದ ಮಾತು ಅಲ್ಲವೇ ಅಲ್ಲ. ಅದು ನಾನೇನು ಹೇಳಬೇಕಾಗಿಲ್ಲ, ನಿಮಗೆ ಗೊತ್ತು.
ಅಲ್ಲ, ಗಾಡಿ ತಗೊಂಡ ತಕ್ಷಣ ಆಗಲ್ಲ, ಅದಕ್ಕೆ ತಕ್ಕನಂತೆ ಗ್ಲೌಸು, ಅದಕ್ಕೆ ತಕ್ಕನಂತೆ ಜಾಕೆಟು, ಅದಕ್ಕೆ ತಕ್ಕನಂತೆ ಬೂಟು, ನಿಮ್ಗೆ ಅದೇ ಒಂದು ಐವತ್ತು ಸಾವಿರ ರೂಪಾಯಿ ಖರ್ಚಿರ್ತದೆ.
ಆಮೇಲೆ ಹಾರ್ಲಿ ಡೇವಿಡ್ಸನ್ ಕೊಟ್ಬಿಟ್ರಾ? ಕೊಡೋದಕ್ಕೆ ಇಟ್ಟಿದ್ದೀನಿ, ಕೊಡೋಕ್ಕೆ ಆ್ಯಕ್ಚುಲಿ ಮನಸ್ಸಿಲ್ಲ. ಯಾಕಂತಂದರೆ ಆ ಗಾಡಿನ ನಾನು ಬಿಟ್ಕೊಟ್ರೂ ಆ ಥರದ್ದು ಒಂದು ಗಾಡಿ ತರೋದಕ್ಕೆ ನನಗೆ ಆಗಲ್ಲ. ಯಾಕೆ ಅಷ್ಟು ನೀಟಾಗಿ ಆ ಲೆವೆಲ್ಗಿತ್ತು ಗಾಡಿ ಅದು. ಕೊಡೋಕೆ ಇಟ್ಟಿದ್ದೀನಿ, ಕೊಡಬೇಕು. ಕೊಟ್ಟರೆ ನನಗೂ ಸ್ವಲ್ಪ ಇದಕ್ಕೆ ಮಾಡಿರೋ ಕಮಿಟ್ಮೆಂಟ್ಸಿಂದ ಕ್ಲಿಯರ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಅದಾದಮೇಲೆ ಎರಡೆರಡು ಗಾಡಿನ ಜೊತೆಲಿ ಇಟ್ಕೊಂಡು ಮೇಂಟೈನ್ ಮಾಡೋದು ದೊಡ್ಡ ಗಾಡಿಗಳನ್ನ ಅಷ್ಟು ಸುಲಭದ ವಿಚಾರ ಅಲ್ಲ. ಯಾರಾದರೂ ಒಂದು ಒಳ್ಳೆ ಹ್ಯಾಂಡಿಗೆ ಸೇರಿಕೊಂಡು ಅವ್ರು ಅದನ್ನು ಮೇಂಟೈನ್ ಮಾಡ್ಕೊಂಡು ನೀಟಾಗಿ ಇಟ್ಕೊಳ್ಳಿ ಅಂತೇಳಿ ಹಾರ್ಲಿನ ಕೊಟ್ಬಿಡೋಣ ಅಂತ ಮನ್ಸು ಮಾಡಿ ಇಟ್ಟಿದ್ದೀನಿ.
ರೆಸ್ಪಾನ್ಸಿಬಲ್ ರೈಡಿಂಗ್ ಅನ್ನೋದೊಂದು ಮ್ಯಾಟ್ರ್ ಆಗುತ್ತೆ. ಈ ದೊಡ್ಡ ಗಾಡಿಗಳೆಲ್ಲ ಈ ಚಿಕ್ಕ ಹುಡುಗರ ಕೈಗೆ ಯಾಕೆ ಸಿಗಬಾರ್ದು ಅಂತ ಹೇಳ್ತೀವಿ ಅಂತಂದರೆ, ಕೋತಿ ಕೈಲಿ ಮಾಣಿಕ್ಯ ಕೊಟ್ಟಂಗೆ ಆಗ್ಬಿಡುತ್ತೆ. ಎಲ್ಲಿ ಹೆಂಗೆ ಓಡಿಸ್ಬೇಕು ಅನ್ನೋದು ಆ ಪರಿಜ್ಞಾನ ಇರಲ್ಲ, ಅದರಿಂದ ತುಂಬ ಅಚಾತುರ್ಯಗಳು ನಡೆದೋಗುತ್ತೆ. ಅದಕ್ಕೋಸ್ಕರನೇ ನಾವು ಹೇಳೋದು ಸ್ಟೆಪ್ ಬೈ ಸ್ಟೆಪ್ ಹೋಗಿ, ಸ್ಟೆಪ್ ಬೈ ಸ್ಟೆಪ್ ಹೋದರೆ ಏನೂ ಆಗಲ್ಲ. ನೀವು ಸ್ಟೆಪ್ ಬಿಟ್ಟು ಹೋಗ್ತೀನಿ ಅಂತಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ.
ತುಂಬ ಜನ ಕೇಳ್ತಾ ಇದ್ರಿ, ನಾನು ಹಾರ್ಲಿ ತಗೊಂಡಾಗ ಸಲಗ ಅಂತ ಇಟ್ಟಿದ್ದು. ತುಂಬ ಜನ ಹೇಳಿದ್ರಿ ಮೈಸೂರಲ್ಲಿದ್ದೀರಾ ಯಾಕೆ ಅರ್ಜುನ ಅಂತ ಹೇಳಬಾರ್ದು ಅಂತ ಅವತ್ತು ಹೇಳಿದ್ರಿ. ನಾನು ಆಲ್ರೆಡಿ ಸಲಗ ಅಂತ ಇಟ್ಬಿಟ್ಟಿದ್ದೆ. ಅದಕ್ಕೆ ಅರ್ಜುನನ ಮೈಸೂರಲ್ಲಿರೋರು ಅಥವಾ Karnataka ದಲ್ಲಿ ಹೆಸರು ಮಾಡಿದಂಥ ಒಂದು ಅಂಬಾರಿನ ಒತ್ತು ತಿರುಗ್ತಾ ಇದ್ದಂಥ ನಮ್ಮ ಅರ್ಜುನನ ಹೆಸರನ್ನ ಇದಕ್ಕಿಟ್ಟಿದ್ದೀವಿ. ಯಾಕೆ ಇದೇ ಗಾಡಿನ ನೀವು ಪ್ರಿಫರ್ ಮಾಡಿದ್ರಿ, ಬೂಸಾ ಬಿಟ್ಟು ಬೇರೆ ಯಾಕಲ್ಲ? ಒಂದು, ನಮ್ಮ ಬಾಡಿಗೆ ನೀಟಾಗಿ ಫಿಟ್ ಆಯ್ತದ ಗುರು ಈ ಗಾಡಿ, ಹೈಟು ವೆಯ್ಟಿಗೆ. ಅದಾದಮೇಲೆ ನೆಕ್ಸ್ಟ್ ವಿಚಾರ ಬಂದು ಬೂಸಾ ಭಯಾನಕ ಹೆಸರು ಮಾಡಿಬಿಟ್ಟೈತೆ ಮಾರ್ಕೆಟಲ್ಲಿ. ಅದಕ್ಕೇ ಇವತ್ತು ಹತ್ತು ಹದಿನೈದು ವರ್ಷದ ಗಾಡಿಗಳಾದ್ರೂ ಡಬಲ್ ಡಿಜಿಟಲ್ ಸೇಲ್ ಆಯ್ತದೆ. ಅಷ್ಟೊಂದು ಹೆಸರು ಮಾಡಿದ್ದೆ. ಬೇರೆ ಗಾಡಿಗಳೆಲ್ಲ ಸಿಕ್ಬಿಡ್ತಾಯಿತ್ತು ಈ ಬಡ್ಜೆಟಲ್ಲಿ, ನನಗೇನಂತ ತೊಂದರೆ ಏನು ಇರ್ತಿರ್ಲಿಲ್ಲ. ಬಟ್ ಏನಂತಂದರೆ ಬೂಸಾನ ಯಾಕೆ ಅಂತಂದರೆ ಒಂದು ಪಾಕೆಟ್ ಫ್ರೆಂಡ್ಲಿ ಆಗುತ್ತೆ. ಯಾಕೆ
ಆಮೇಲೆ ಏನು ಗೊತ್ತಾ, ನೀವು ಇಟಾಲಿಯನ್ ಇದೆಯಲ್ಲ, ದೊಡ್ಡ ದೊಡ್ಡ ಗಾಡಿಗಳು ನಾನು ಮಾತಾಡ್ತಿದ್ದು, ಅಪ್ರಿಲಿಯಾ, ಡ್ಯುಕಾಟಿ, ಈ German B M W. So ಈ ಗಾಡಿಗಳೆಲ್ಲ ಹೆಂಗೆ ಅಂತಂದರೆ ನಿಮಗೆ ಸಾಕೋಕ್ಕೆ ಆಗಲ್ಲ, ಮೇಂಟೆನೆನ್ಸು ವಿಪರೀತ ಕಾಸ್ಟ್ಲಿ ಅವೆಲ್ಲ. ಆಮೇಲೆ ಪಾರ್ಟ್ಸ್ ಅಷ್ಟು ಈಸಿಯಾಗಿ ಅವೈಲಬಿಲಿಟಿನೂ ಇಲ್ಲ ಅದಕ್ಕೆಲ್ಲ. ಅವೆಲ್ಲ ಕೇರ್ಫುಲ್ಲಾಗಿ, ಅದಕ್ಕೆ ಹೇಳೋದು ಗಾಡಿ ಚೂಸ್ ಮಾಡ್ಬೇಕಾದ್ರೆ ಕೇರ್ಫುಲ್ಲಾಗಿ ಚೂಸ್ ಮಾಡ್ಕೋಬೇಕು.
ನೀವು ಒಂದು ಚಿಕ್ಕ ಒಂದು ಎಕ್ಸಾಂಪಲ್ ತೊಗೊಳ್ಳೋಣ. ಒಂದು S thousand R R B M ಡಬ್ಲ್ಯೂದು ಒಂದೇನೋ ಒಂದು ಪಾರ್ಟು ಒಂದು ಐವತ್ತು ಸಾವಿರ ಆದರೆ ಇದರದ್ದು ಅದರದ್ದು ಕಾಲು ಭಾಗ ಪ್ರೈಸಲ್ಲಿ ಸಿಕ್ಕತ್ತೆ. ಜಾಸ್ತಿ ಪಾಕೆಟ್ ಬರ್ನಿಂಗ್ ಹೌದು, ಜಾಸ್ತಿ ಬರ್ನ್ ಆಗಲ್ಲ. ಇನ್ನೊಂದೇನು ಅಂತಂದರೆ ಇದೇ ಗಾಡಿ ಯಾಕೆ ಬೇರೆ ಆಪ್ಷನ್ಸ್ ಎಲ್ಲ ಇದ್ದರೂ ಒಂದು ಮೂರು ನಾಲ್ಕು ಓನರೆಲ್ಲ ಆಗಿತ್ತು, ಅದೆಲ್ಲ ಸಿಕ್ಬಿಡೋದು. ಬಟ್ ಯಾಕಲ್ಲ ಅಂತಂದರೆ ಒಂದು number all zero nine K A zero nine ಚೆನ್ನಾಗಿತ್ತು, ಝೀರೋ ನೈನ್ ಸಿಕ್ಕಲಿಲ್ಲ, ಬಟ್ ಸ್ಟಿಲ್ ಓಕೆ ಒಂದದು. ಎರಡನೇ ರೀಸನ್ ಬಂದು ಈ ಗಾಡಿದು ಕಂಪ್ಲೀಟ್ ಹಿಸ್ಟ್ರಿ ನನಗೆ ಗೊತ್ತಿತ್ತು. ನನಗೆ ಕೊಟ್ಟವರು ಕಂಪ್ಲೀಟ್ ಹಿಸ್ಟ್ರಿನ ತಿಳಿಸಿದ್ರು, ಯಾರು ಇಟ್ಕೊಂಡಿದ್ರು, ಯಾರು ಓನರು, ಹೆಂಗೆ ಇಟ್ಕೊಂಡಿದ್ರು ಅದೊಂದು. ಜೊತೆಗೆ ಎಲ್ಲ ಬಿಚ್ಚಿದ ಮೇಲೆ ನನಗೆ ಪ್ರತಿಯೊಂದು ಸೀಲ್ಡ್ ಆಗಿರೋದು ಕಾಣಿಸ್ತು. ಏನು ಮಾಡಿದೆ, ಒಳ್ಳೆ ಮಾಡಲ್ ಗಾಡಿ ತೊಗೊಂಬಿಟ್ಟು ಎಲ್ಲ ಬಿಚ್ಚಿ ಊಸ್ಟ್ ಮಾಡಿರೋ ಗಾಡಿ ತಗೊಂಡು ಏನು ಮಾಡ್ತೀರಾ ಅಲ್ವಾ? ಅದಕ್ಕೆ ಓಕೆ, ಸಿಂಗಲ್ ಓನರ್ ಆಗಿತ್ತು.
ಇಪ್ಪತ್ತೊಂದು ಲೀಟ್ರು ಟ್ಯಾಂಕು ಹತ್ತತ್ರ ಮೈಲೇಜೆಲ್ಲ ನಿಮಗೆ ಒಂದು ಹತ್ತು ಬರುತ್ತೆ. ಒಂದು ಲಾಂಗಲ್ಲೆಲ್ಲ ನೀವು ಬರೀ ಹೈವೇಲ ಓಡಾಡ್ತೀನಿ ಅಂತಂದರೆ ಒಂದು ಹನ್ನೆರಡರವರೆಗೂ ತೆಗಿಬೋದು ನನ್ನ ಪ್ರಕಾರ ಈ ಗಾಡೀಲಿ.
ಈ ಕಲರ್ ಬಂದಿರಲಿಲ್ವಲ್ಲ ಅವಾಗ ಎರಡು ಸಾವಿರದ ಹನ್ನೊಂದರಲ್ಲಿ ಅಂತ ನೀವು ಕೇಳಿದ್ರೆ, ವೈಟ್ ಕಲರ್ ಇದ್ದಿದ್ದು, ಪಿ ಎಮ್ ವೈಟ್ ಅಂತ ಕರೀತಾರೆ. ಅದು ಎರಡು ಸಾವಿರದ ಹನ್ನೊಂದರ ಲಿಮಿಟೆಡ್ ಎಡಿಷನ್ನು. ಎಲ್ಲ ವಿಡಿಯೋದಲ್ಲಿ ಹೇಳ್ತಾ ಇದ್ದೆ, ಒಂದು ವೈಬ್ರೆಂಟ್ ಕಲರ್ ಬೇಕು ಒಂದು ದೊಡ್ಡ ಗಾಡಿಗೆ. ಯಾಕಂತಂದರೆ ಮೊದಲೇ ಇದಕ್ಕೆ ನಾನು ಸ್ಟಾಕ್ ಎಕ್ಸಾಸ್ಟ್ ಹಾಕೊಂಡು ಓಡಿಸ್ತಾ ಇದ್ದೀನಿ. ಇದೇ ಬ್ರಾಕ್ಸು ಎತ್ತಿಟ್ಟಿದ್ದೀನಿ. ನಮ್ಗೆ ಸ್ಟಾಕ್ ಸಿಟಿಲಿ ಓಡಬೇಕು, ಯಾವನೇನು ಕೇಳಬಾರ್ದು ಈ ಲೆಕ್ಕಾಚಾರ. ಅದಾದಮೇಲೆ ಕಲರು ನೀವೇ ಹೇಳಿದ್ದೆ ಚೇಂಜ್ ಮಾಡೋದು ಒಳ್ಳೇದಲ್ಲ ಅಂತೇಳಿ ನಮ್ಮ ಒನ್ ವೀಲ್ ಕಸ್ಟಮ್ಸಲ್ಲೇ ಕಲರ್ನ ಚೇಂಜ್ ಮಾಡಿದ್ದೀವಿ. ಜೊತೆಗೆ ನಾರ್ಮಲ್ ಪೇಂಟ್ ಬಳಸೇ ಇಲ್ಲ ಇದಕ್ಕೆ. ಸಿಕ್ಕಾಪಟ್ಟೆ high quality paint and clear ಈ ಗಾಡಿ ಮೇಲೆ ಇರೋದು. ಇದುವರೆಗೂ ನಾನು ನೋಡಿರೋದ್ರಲ್ಲೇ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅದು. ಅದನ್ನು ಮಾಡಿಸಿದ ತಕ್ಷಣ ಆಗೋಗ್ಬಿಡಲ್ಲ. ಈಗ ಆರ್ ಟಿ ಓದಲ್ಲೂ ಚೇಂಜಸ್ ಆಗಬೇಕು. ಆರ್ ಟಿ ಓದಲ್ಲೂ ಅಪ್ಲಿಕೇಶನ್ ಹಾಕಿ ಚೇಂಜಸ್ಸಿಗೆ ಆಗೋಗ್ಬಿಡುತ್ತೆ ಚೇಂಜಸ್. ಗಾಡಿ ಟ್ರಾನ್ಸ್ಫರ್ ಆಲ್ರೆಡಿ ಆಗೋಗ್ಬಿಟ್ಟಿದೆ. ಸೆಕೆಂಡ್ ಓನರ್ ನಾನೇನೆ. ಟೂ ತೌಸಂಡ್ ಫೋರ್ಟೀನಲ್ಲಿ ಇದೊಂದು ಕಲರ್ ಬರುತ್ತೆ, ಲಿಮಿಟೆಡ್ ಎಡಿಷನ್ ಆಗಿ.
ಇವೆಲ್ಲ ಬೂಸಗಳೆಲ್ಲ ಹೆಂಗೆ ಅಂತಂದರೆ ಲಾಂಗ್ ಟರ್ಮು ಇಂಜಿನ್ನು ಇಟ್ಕೊಬೋದು ನೀವು, ಲಕ್ಷಾಂತರ ಕಿಲೋಮೀಟ್ರ್ ಓಡಿಸಿದ್ರು ಏನಾಗಲ್ಲ. ಬಟ್ ಒಳ್ಳೆ ಆಯಿಲ್ ಮೇಂಟೆನೆನ್ಸ್ ಇರಬೇಕು, ಒಳ್ಳೆ ಸರ್ವಿಸ್ ಮಾಡಿಸ್ಬೇಕು ಅವಾಗವಾಗ, ಆವಾಗ ಏನು ತೊಂದರೆ ಆಗಲ್ಲ.
ಈಗ ಡೆಡಿಕೇಟೆಡ್ ಆಗಿ ಹೆಂಗೆ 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 ಮೇಂಟೆನೆನ್ಸ್ ಮಾಡೋದು, ಏನೇನು ನೋಡಬೇಕು ಗಾಡಿನ ಸೂಪರ್ ಬೈಕ್ನ ತಗೋಬೇಕಾದ್ರೆ ಅನ್ನೋದನ್ನೆಲ್ಲ ಒಂದು ಸಪ್ರೇಟಾಗಿ ವಿಡಿಯೋ ಮಾಡೋಣ. ಇಲ್ಲಾಂದರೆ ಸಿಕ್ಕಾಬಟ್ಟೆ ಲೆಂತ್ ಹೊಡೆದ್ಬಿಡ್ತದೆ ಇದು. ನನ್ನ ಅರ್ಜುನ ಇವತ್ತು ನನ್ನ ಜೊತೆ ಇರೋದು ನನಗೆ ತುಂಬಾ ಖುಷಿ ಆಗ್ತದೆ. ಒಂದು ಒಳ್ಳೆ ಗ್ರೂಪ್ ಆಫ್ ಜನ ಸಿಕ್ಕಿದ್ದಾರೆ ನನಗೆ, ಒಂದೊಳ್ಳೆ ಗಾಡಿ ಹುಡುಕೊಡ್ತಾರೆ,
ಎಲ್ಲರಿಗೂ ಒಂದು ಡ್ರೀಮ್ ಅಲ್ವಾ? ಎಲ್ಲರ ಡ್ರೀಮ್ ಬೈಕೇ ಬೂಸ. ಇದು ಓಡಿಸಾದ್ಮೇಲೆ ಬೇರೆ ಯಾವ್ದು ಆ ಥರ ಸೆಟ್ ಆಗಲ್ಲ.
ಒಂದೊಳ್ಳೆ ಪೇಂಟ್ ಮಾಡಿಕೊಡ್ತಾರೆ,
ಚೆನ್ನಾಗಿದ್ಯಾ? ಕಲರ್ ಕಲರ್ ವೈಸು, ಆಮೇಲೆ ಗ್ಲಾಸು ರಿಚ್ನೆಸ್, ಅದು ಮೇನ್ ಬೇಕಾಗಿರೋದು. ಇನ್ನೊಂದೇನಂದ್ರೆ ಬಂದಿರೋರು ಪ್ರತಿಯೊಬ್ಬರು ಇದು ಒಂದು ಸೂಪರ್ ಬೈಕ್ ಅನ್ನೋ ಡ್ರೀಮ್ ಇದ್ದೇ ಇರ್ತದೆ. ತಗೊಳ್ರಿ, ತಗೋತೀರಾ.
ಆಮೇಲೆ ಒಂದು ಒಳ್ಳೊಳ್ಳೆ ಸಜೆಷನ್ಗಳು ಕೊಡ್ತಾರೆ. ಈ ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬ್ ಅನ್ನೋದು ನನ್ನ ತುಂಬ ಜನ ಒಳ್ಳೆಯ ಜನನ್ನ ಸೇರೋದಕ್ಕೆ ಒಂದು ಮೆಟ್ಟಲಾಗಿದೆ.
First electricity production, hydro electricity, Gagana Chukki Bharachukki ಶಿವನ ಸಮುದ್ರದಲ್ಲಿ ಅಂತ ನೀವೆಲ್ಲ ಕೇಳಿರ್ತೀರ. ಅದೇ ಶಿವನ ಸಮುದ್ರದಲ್ಲಿ ನಾವು ಇವತ್ತು ಓದಿರ್ತೀರ ಕೇಳೋದಕ್ಕೆ.
ಏನೇನಿದೆ ಇನ್ ಡೀಟೇಲ್ ಸ್ಪೆಸಿಫಿಕೇಷನ್ ಎಲ್ಲ ಬೇಕು ಅಂತಂದರೆ, ಇಲ್ಲ ಇನ್ ಡೀಟೇಲ್ ಬೇರೆ ಡೀಟೇಲ್ಸ್ ಏನಾದರೂ ಬೇಕಂದರೆ ನೀವು ಕಮೆಂಟ್ಸಲ್ಲಿ ಬರೀರಿ, ನಾನು ಖಂಡಿತವಾಗ್ಲೂ ಅದನ್ನು ನಿಮಗೆ ತಿಳಿಸ್ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ವಿಡಿಯೋನ ಹೀಗೆ ನೋಡ್ತಾ ಇರಿ, ನಮ್ಮನ್ನು ಹೀಗೆ ಇಷ್ಟಪಡ್ತಾ ಇರಿ. ಮುಂದೊಂದು ಒಳ್ಳೆಯ ವಿಡಿಯೋ ಜೊತೆ ನಿಮಗೆ ಆದಷ್ಟು ಬೇಗ ಸಿಕ್ಬಿಡ್ತೀನಿ.
ಹಾಕ್ಬಿಟ್ಟಂತೂ ಹೋಗೋಕ್ಕಾಗಲ್ಲ, ಹಾಕ್ಬಿಟ್ಟು ಹೋಗೋಕ್ಕಾಗಲ್ಲ, ಹೊರ್ಟೋಗೋಣ. ನಾನೇ ಒದ್ದು ಒದ್ದು ಮಾರ್ಕ್ ಬರೆಸ್ಬಿಡ್ತಾ ಇದ್ದೀನ ಅಂತ.